ಗೊಬ್ಬರ ನಮ್ಮ ಹಸುಗಳಿದೆ ಮೇಡಮ್, ಕೊಟ್ಟಿಗೆ ಗೊಬ್ಬರ ಕೊಟ್ಟರು ಕೂಡ ಅದು ಚೇತರಿಸಿನ ಒಂದು ಪರಿಸ್ಥಿತಿಗೆ ಇರಲಿಲ್ಲ. ಅದು ಗರಿನೂ ಕೂಡ ಹಿಂಗೆ ವಿಶಾಲವಾಗಿ ಅಗಲವಾಗಿ ಕ್ಲೀನಾಗಿ ಸದೃಢ ಬೆಳಕೆ ಬಂದದ್ದು. 3,500 ಗಿಡ ಇದ್ದರೂ ನಾನು 30 ಕ್ವಿಂಟಲ್ ಅಡಿಕೆ ಬೆಳೆಯೋಕ್ಕಾಗಲಿಲ್ಲ. ಮಾಡೋಕ್ಕಿಂತ ಮುಂದೆನೇ ಈಗ ಅಲ್ಲೇ 15 ವರ್ಷ ನಾವು ಅಡಿಕೆ ಬೆಳಕಂತಾನೆ ಬಂದಿದ್ದೀವಿ ಸರ್.
ಹೌದು.
ಅದು 12, 13, 14, 15 ಕ್ವಿಂಟಾಲು ಒಣ ಅಡಿಕೆ ಲಾಸ್ಟ್ ಸರ್ ಅದು.
ಒಣ ಅಡಿಕೆ. ಲಾಸ್ಟು.
ಮತ್ತು ಅದ್ರ ಮೇಲೆ ನಾನು ನೋಡಿಲ್ಲ ಅಡಿಕೆ.
ಹಾಂ.
ಇದನ್ನು ಮಾತ್ರ Golden Soil ಅನ್ನೋದು ಒಂದು ಸಾರಿ ಹಾಕಿದೆ.
ಓಕೆ.
ಜೀವ ಇದ್ಯಾವ್ದ ಅದ್ನ ರಕ್ಷಕ ಅನ್ನೋದು ಒಂದು ಥರ ಹಾಕಿದ್ದೇನೆ ಸರ್.
ಅಸ್ತ್ರ ರಕ್ಷಕ್ಕೂ ಹಾಕಿದ್ದೀರ.
ಹಾಕಿದ್ವಿ. ಹೋದ ಸಾರಿ ಮಾತ್ರ ಅಷ್ಟು ಕಂಡದ್ದು, ಬರೀ ಅಷ್ಟೇ ಹಾಕಿದೆ.
ಓಕೆ.
ಅದು 36.5 ಕ್ವಿಂಟಲ್ ಬಂತು ಸರ್. 1 ಟು ಡಬಲ್ಗಿಂತನೂ ಚೆನ್ನಾಗಿ ಬಂತು.
ಜಾಸ್ತಿ ಬಂತು.
ಸರ್.
ಇವೆಲ್ಲ ಜಾಸ್ತಿ
ಎಲ್ಲ ತೋಟನೇ ಉಳಿಯಂಗಿರ್ಲಿಲ್ಲ ಸರ್, ಎಲ್ಲ ರೋಗ ಬಿದ್ದಿತ್ತು.
ಉಳಿಯಂಗಿರಲಿಲ್ಲ, ರೋಗ ಬಿದ್ದಿತ್ತು,
ಮರಡಿ 2 ಕೆಜಿ ಇಟ್ಕೋಬೋದ
ಹ್ಮ್
ಎಲ್ಲ ರೋಗ ಬಿದ್ದು ಗಿಡ ಎಲ್ಲ ಒಂಥರ
ಅವನು.
ಒಣಗ್ದಂಗೆ ಆಗಿತ್ತು.
ಒಣಗಿದಂಗಾಗಿ ಸುಳೆ ಚೂಪಾಗಿತ್ತು ಸರ್.
ಅವರು ರೈತರಿಗೆ ಇವನು ಮಾಲೀಕನ ಕೇಳ.
ಈ ಹಾಂ
ಹ್ಮ್
ಗಿಡ ಎಲ್ಲ ಒಣಕ್ಯಂದು ಏನಿರಲ್ಲ ಸರ್, ಎಲ್ಲ ಈ ಲಾಸ್ಟ್ ಗರಿ ಉದ್ರ ಹಣ್ಣತ್ತಿದ ಗರಿ ಇದೆಯಲ್ಲ ಸರ್, ಹಿಂಗಾಗಿತ್ತು.
ಹಾಂ
ಅದ್ರ ಇದು ಬೆಳವಣಿಗೆ ಕುಂಠಿತ ಆಗಿ ಚೂಪಾಗಿತ್ತು ಅದು.
ಚೂಪಾಗಿತ್ತು.
ನಾವು ಯಾಕೆ ಇಲ್ಲಿ ನಿಂತ್ಕೊಂಡು?
ಈ ವರ್ಷಕ್ಕೆ ಸರ್ ನೋಡ್ತಾ ಇದ್ರೆ, ನಾನೀಗ ಹಂಗೆ ಸುಮ್ಮನೆ ನಾವು ಹಂಗೆ ಹೊಲ್ದ ತೋಟದ ನೋಡಿದ್ರೆ ಈ ವರ್ಷ ಉತ್ತಮವಾಗಿರ್ತಕ್ಕಂಥ ಹಸಿರು ಕ್ಲೀನಾಗಿ ಹಸಿರಾಗ್ತದೆ ಗಿಡ.
ಹ್ಮ್
ಗಿಡ ಹಸ್ರಾಗಿದೆ,
ಆಮೇಲೆ ಗಿಡ ಒಂದಕ್ಕೊಂದು ಗರಿಗಳು ಕೂಡ್ತಾ ಇದಾವೆ ಅಷ್ಟು ಗಿಡ.
ಕೂಡ್ತಾ ಇದ್ದಾವೆ.
ಹೋದ ವರ್ಷ ಇಳುವರಿ ಚೆನ್ನಾಗಾಗಿದ್ರು ಗರಿಗಳು ಕೂಡಿರ್ಲಿಲ್ಲ.
ಅದಿನ್ನು ಫಸ್ಟ್ ಸ್ಟಾರ್ಟಿಂಗ್ ಅಲ್ರಿ ಮೇಡಮ್, ಇನ್ನು ನಿಮ್ಮದು ಪ್ರಾಡಕ್ಟ್ ಒಂದೇ ವರ್ಷಕ್ಕೆ ಅದಕ್ಕೆ ಸಿಗಬಾರ್ದೆ ಅಷ್ಟು ಅದಕ್ಕೆ ಪೋಷಕಾಂಶ ಸಿಕ್ಕಂಗಾತ.
ಹೌದು. ಒಂದ ಹ್ಮ್ ಹ್ಮ್
ಹಾಗೆ ಹಂಗೆ ಅದು ಕಟ್ಟಿದ್ದು ಅಷ್ಟು ಕಿತ್ತು ಬಿಡ್ತು.
ಒಟ್ಟು ಕಾಯಿಲೆ ಅಂಶ ಇಲ್ಲ ಸರ್.
ಈ
ಹ್ಮ್
ಹ್ಞೂ
ನೋಡ್ರಿ, ನಾವು ತೋಟ ನೋಡ್ತಾವಲ್ಲ,
ವರ್ಷ ರೋಗ ಮುಕ್ತವಾಗಿ
ಹಾಂ.
ಮರದಲ್ಲಿ ಕಾಯಿಲೆ ಇಲ್ಲ.
ಹ್ಮ್
ಹಿಂದೆ ನೀವು ಹೋದ ವರ್ಷಕ್ಕಿಂತ
ಅವ ನೋಡಿದ ಬೆಳಗೈದು ನೀರಿಂದ ಅದು ಪ್ರಾಬ್ಲಮ್ ಇರ್ಬೋದು ಬಿಡು.
ನೋಡಿದ್ರಿ ಇವರು.
ಆದ್ರೆ ಈಗಿನ ತೋಟಕ್ಕೂ ಹಿಂದೆ ನೋಡಿದ್ಕೆ ವ್ಯತ್ಯಾಸ ಐತಿ, ವ್ಯತ್ಯಾಸ.
ವ್ಯತ್ಯಾಸ ಐತೆ.
ಅವಾಗ ಹೇಳಿದೆ ನಾನು, ಅದು
ಹ್ಮ್
ಹಾಂ
ಚೆನ್ನಾಗಿ ಮಾಡಿದಾನೆ ಈ ಸಲ ಅಂತ.
ಹ್ಮ್
ನೀರು ಬಿಟ್ಟರು ಇಲ್ಲ, ಸಗಣಿ ಗೊಬ್ಬರ ಹಾಕಿದ್ರು ಇಲ್ಲ.
ಕಾಣಿಸ್ತಾ ಇದೆ. ಮತ್ತೆ ನೋಡಿ ಹೆಂಗೆ ಒಳ್ಳೆ ದಟ್ಟವಾಗಿ ಕಾಣಿಸ್ತದೆ.
ಇವತ್ತು ಎರಡು ಗಿಡ ಬೆಳೆದ ನೋಡು.
ಈ ವರ್ಷಕ್ಕೆ ನೋಡ್ರಿ ಮೇಡಮ್ರೆ,
ಹ್ಮ್
ಹಾಂ
ಉತ್ತಮವಾಗಿರ್ತಕ್ಕಂಥ ಗಿಡ ಇವತ್ತು ಹಚ್ಚ ಹಸಿರುವಾಗಿ ಕಾಣ್ತಾ ಇದೆ,
ಹ್ಮ್
ಕಾಣ್ತಾ ಇದೆ,
ಸಮೃದ್ಧವಾಗಿ. ಇವತ್ತು ನಾವು ಹೊಲ್ದ ನಿಂತ್ಕೊಳಕ್ಕೂ ಖುಷಿಯಾಗಿದೆ.
ಹ್ಮ್ ಸರ್
ಖುಷಿ ಇದೆ.
ಈ ವರ್ಷದ ಇಳುವರಿ ನೋಡ್ಕೊಂಡು ನಾವು ಮತ್ತೆ ನಿಮಗೆ ಮುಂದೆ ನೋಡೋಣ. ಈಗ ಹೋದ್ ಸರಿ
ಸರ್ ಹೋದ ವರ್ಷ ನಾವು ವಿಡಿಯೋ ಮಾಡಿದಾಗ ಒಂದು 32 ಕ್ವಿಂಟಲ್ ಬರ್ಬೋದು ಅಂತ ನಾವು ಹೇಳಿದ್ದು. ಹಾಂ, ಅಂದಾಜು.
ಅಂದಾಜು ಹೇಳಿದ್ದೀರಿ. ಹೌದು,
ಅದು ನಿಮ್ಮ ಸಂಪೂರ್ಣ ಇಳುವರಿ 36.5 ಕ್ವಿಂಟಲ್ ಬಂದಿದೆ.
ಬಂತು.
ಬಂದಿದೆ. ಅದು ನೀವು ಕಟಾವು ಮಾಡೋ ಈ ನಿಮ್ಮ ಚೇಣಿ ತಂಡಿರೋರ ಹತ್ರನೂ ಮಾತಾಡ್ಸಿದ್ರಿ ಅವರು.
ಹೌದ್ರಿ ಮೇಡಮ್, ಹೌದು. ಅವರೇ ಫೋನ್ ಮಾಡಿ ಎಷ್ಟು ಕ್ವಿಂಟಲ್ ಆಗೈತಿ ಅನ್ನೋ ಮಟ್ಟಕ್ಕೆ ಅವ್ರ ಕೂಟಾಗೆ ಇಷ್ಟೇ ಕ್ವಿಂಟಲ್ ಈ ಸರಿ ಬಿತ್ತೋಣ.
ಹಾಂ
ಹೋದ ಸರಿ 13.5 ಕ್ವಿಂಟಲ್ ಲಾಸ್ಟ್ ಆಗಿತ್ತು.
ಹಾಂ ಹಾಂ
ಈ ಸಾರಿ 1 to double ಚೆನ್ನಾಗಿ ಬಂದತಣ, ಏನು ಹಾಕಿದ್ರಿ ಅಂತ ಅವರೇ ಕೇಳಿದ್ದು. ಈ Golden Soil ಪ್ರತಿ ಒಂದು ಇದಕ್ಕೂ ನಾವು ಪ್ರಾಡಕ್ಟಿಗೆ ಬೀಜೋಪಚಾರ ಮಾಡೋದ್ರಿಂದನೂ ಕೂಡ ಉಪಯೋಗ ಇದೆ ಮೇಡಮ್.
ಹ್ಮ್. ಈಗ ಆರೋಗ್ಯ
ವರ್ಷ ಖುಷಿಗಿಂತನೂ ನೆಮ್ಮದಿ ಇದೆ ಮೇಡಮ್.
ನೆಮ್ಮದಿ ಇದೆ.
ತೋಟ ಸಮೃದ್ಧವಾಗಿ ಇವತ್ತು ಭೂಮಿ ನೋಡ್ರಿ ಯಾವ ಮಟ್ಟಕ್ಕೆ ಭೂಮಿ ಐತಿ ಅನ್ನೋದು.
ಹ್ಮ್, ಹೌದು, ಅಷ್ಟು ಸಾಫ್ಟ್ ಆಗಿದೆ ನಾವು ಓಡಾಡ್ತಿದ್ರೆ.
ಭೂಮಿ ಅಷ್ಟು ಪಕ್ವವಾಗಿ ಇಟ್ಟಿದ್ದೀವಿ ಈ ಸಾರಿ. ಹೌದು,
ಮತ್ತೆ ಇನ್ನೊಂದು ಸರ್, ಈ ವರ್ಷ ತೋಟದ ಆರೋಗ್ಯದ ಜೊತೆಗೆ ಇಳುವರಿ ರೈಸ್ ಆಗಿದೆ, ಎರಡು ಡಬಲ್ ಈ ಬೆನಿಫಿಟ್ ಆಗಿದೆ ಈ ವರ್ಷ.
ಇಳುವರಿನೂ ರೈಸ್ ಆಗಿದೆ. ಆಮೇಲೆ ನಾವಿಲ್ಲಿ ಏನಾಗುತ್ತೆ ಮೇಡಮ್, ಗಿಡಗಳು ಎಷ್ಟು ಸಮೃದ್ಧವಾಗಿ ಗರಿಗಳನ್ನು ಬಿಚ್ಚಿ ಅದು ತೇಲಾಡುತ್ತಲ್ಲ, ಅದು ನಮಗೆ ಇಲ್ಲಿ ನಾವು ಕೆಳಗೆ ನಾವು ಇದನ್ನೇನು ಗೋಲ್ಡನ್ ಸಾಯಲ್ಲು ಜೀರಕ್ಷಕು ಅವನ್ನೆಲ್ಲ ಹಾಕಿದ್ವಲ್ರಿ ಮೇಡಮ್, ಆ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನ ಕಾಪಾಡಿ ಮತ್ತು ಆ ತೆಲೆ ಅಷ್ಟೊಂದು ಸಮೃದ್ಧವಾಗಿ ತೂಗಾಡ್ತಿರೋದು ಮೇಡಮ್.
ಹ್ಮ್ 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 ಹಾ ಸರ್, ನಿಮ್ ತೋಟ ಹಿಂಗ್ ದಟ್ಟವಾಗಿ ಕಾಣಿಸ್ತಿತ್ತ ಮುಂಚೆ?
ಅಯ್ಯೋ, ಈ ನನ್ನ ಪರಿಸ್ಥಿತಿ ಯಾವ ರೈತರದ್ದು ಕೂಡ ಈ ಮಟ್ಟಕ್ಕೆ ಆಗಿರ್ಲಿಲ್ಲನೋ ಅಂತ ನನಗೆ ಅನ್ಸಿತ್ರಿ ಮೇಡಮ್.
ಹೌದು,
ಯಾಕಂದರೆ ಇದು ನಾವು ಕಡ್ದು ಹಾಕ್ಬೇಕು ಅಥವಾ ಬೇಡ ಅಂತ ಲಾಸ್ಟ್ ಬಿಟ್ಟೇ ಬಿಡೋಣ ಅನ್ನೋ ಮಟ್ಟಕ್ಕಿದ್ದಾರು.
ಅದು ಇದು ಇಳಿಜಾರು ಪ್ರದೇಶ, ಮಳೆ ಬಿದ್ರೂ ಅಷ್ಟೇನೆ ಇಲ್ಲಿ ಹಿಂಗಕ್ಕೆ ಅವಕಾಶ ಇಲ್ಲ ಸರ್. ತೋರಿಸಿ, ಹಿಂಗೆ ತೀರಾ ಹಿಂಗೆಲ್ಲ ಹರ್ಕೊಂಡು ಹೋಗ್ಬಿಡುತ್ತೆ ಗುಡ್ಡ.
ಬೆಟ್ಟ, ಗುಡ್ಡ, ಅಪ್
ಹೌದು ಮೇಡಮ್.
ಮತ್ತೆ ಮಳೆ ಬಂದು
ಈ
ಆ್ಯಂಡ್ ಡೌನ್.
ಎಷ್ಟು
ಭೂಮಿ
ಹ್ಞೂ,
ಹ್ಮ್
ತೇವಾಂಶನ ಹಿಡಿದಿಟ್ಕೊಳೋ ಅಂತ ಶಕ್ತಿ ಇಲ್ಲದೆ ಇದ್ರೂ ಕೂಡ
ಹೌದು,
ಹ್ಮ್
ಇವತ್ತು ಇಳುವರಿ ಚೆನ್ನಾಗಿ ಬರ್ತೈತಿ ಅನ್ನೋದಕ್ಕೆ ಈ ಭೂಮಿಗೆ ಈಗ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇರೋದ್ರಿಂದ ನಮಗೆ ಉತ್ತಮ ಆಗಿದೆ ಸರ್.
ಎಷ್ಟೋ ಜನ
ಉತ್ತಮವಾಗಿದೆ.
ಅದು ಒಂದು ಬಿಟ್ಟರೆ ಇನ್ನು ಬೇರೆ ವಿಚಾರನೇ ಇಲ್ಲ ನಮ್ಮ ಹತ್ರ.
ರೈತರು
ಇಲ್ಲ,
ಅಲ್ಲ, ಎಷ್ಟೋ ಜನ ರೈತರು ಯೋಚನೆ ಮಾಡ್ಬೋದು, ಮಂಜಪ್ಪ ಸರ್ ಏನ್ ಇಷ್ಟೊಂದು ಕಾನ್ಫಿಡೆನ್ಸ್ ಇಂದ Golden Soil ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ.
ಹೌದು
ಯಾಕೆ ಅಂತಂದ್ರೆ ಎರಡನೇ ವರ್ಷದ ಅನುಭವ ಅವ್ರದ್ದು.
ಹೌದು ಹೌದು.
ಈಗ ಏನೋ ಒಂದ್ಸಲ ಬಳಸ್ಬಿಟ್ಟು ಏ ಚೆನ್ನಾಗಾಗಿದೆ ಅಂತ ಹೇಳಿ ಕಳಿಸ್ತಾ ಇರೋಂಥದ್ದಲ್ಲ, ಇದು ಎರಡನೇ ವರ್ಷದ್ದು. ಹಿಂದಿನ ವರ್ಷದ ವಿಡಿಯೋನು ಕೂಡ ನಾವು Golden Soil ಫೇಸ್ಬುಕ್ ಯೂಟ್ಯೂಬಲ್ಲಿ ಹಾಕಿದೀವಿ, ನೀವು ನೋಡಬಹುದು. ಈಗ ಒಬ್ರು ರೈತರದು ನಾವು ವರ್ಷ ವರ್ಷ ವಿಡಿಯೋ ಮಾಡ್ತೀವಿ ಅಂತಂದ್ರೆ ಅಡಿಕೆ ಏನು ಸಣ್ಣ ಪುಟ್ಟ ಬೆಳೆ ಅಲ್ಲ, ಇದು ಚಿಕ್ಕ ತೋಟ ಕೂಡ ಅಲ್ಲ. ಎಷ್ಟು ಗಿಡ ಇದೆ ಸರ್ ಇದು?
3800 ಮರ ಇದೆ.
3800 ಗಿಡ ಇದೆ. ಫಸಲು ಬರ್ತಾ ಇರೋದು ಎಷ್ಟು ಗಿಡ ಸರ್?
ಈಗ ಫಸಲು ಬರ್ತಾ ಇರೋದೇ 3800 ಗಿಡ ಮೇಡಮ್. ಈಗ ಅದು ಹೋದ ಸಾರಿ ಕಡಿಮೆ ಇತ್ತು, ಈ ಸಾರಿ ಉತ್ತಮ ಐತ್ರಿ.
ಹ್ಮ್
ಇನ್ನೊಂದು ಹೆಚ್ಚು ಕಡಿಮೆ 200, 250, 600 ಗಿಡ ಇದೆ.
ಹ್ಮ್ ಹ್ಮ್
ಹೋದ ಸಾರಿ ಅದು ಬಿಟ್ಟಿರಲಿಲ್ಲ, ಈ ಸಲ ಅಲ್ಲೇ ಬಿಡ್ತೈತೆ. ಅದು 6ನೇ ವರ್ಷ ಆಗಿದೆ ಅದಕ್ಕೆ.
ಈ ಸಲ ಬಿಡ್ತಾ ಇದೆ. 3800 ಗಿಡ ಇರೋಂಥ ತೋಟ ಇದು. ಹೋದ ವರ್ಷ ಮಂಜಪ್ಪ ಸರ್ಗೆ ಅನುಕೂಲ ಆಗಿಲ್ಲ Golden Soil ಬಳಸಿ ಅಂದ್ರೆ, ಈ ವರ್ಷ ನಾವೇ ಬಂದು ಫ್ರೀ ಕೊಡ್ತೀವಿ ಅಂದ್ರೂ ಬಳಸ್ತಿದ್ರ ಸರ್ ನೀವು?
ಅಯ್ಯೋ ಅಯ್ಯೋ, ಈಗ ನಮಗೆ ಅಷ್ಟು ನೆಮ್ಮದಿ ಕೊಟ್ಟು ಭೂಮಿ ತಾಯಿಯಿಂದನೇ ಸರ್ ನಾವು ನೆಚ್ಚಿನ ಬೆಳೀತಿರೋದು.
ಹೌದು, ಎಲ್ಲ
ಹೌದು.
ಬೇರೆ ರೈತರ ನಾವು ಇವತ್ತು ಕಷ್ಟಪಟ್ಟಿದ್ದೇವೆ ಅಂದರೆ ಸರ್, ಊರು ಬೆನಕನಹಳ್ಳಿಯಿಂದ ಇಲ್ಲಿಗೆ ಬರೋಕ್ಕೆ 5-6 ಕಿಲೋಮೀಟ್ರ್ ನಾವು ಬಂದು ಇಲ್ಲಿ ಭೂಮಿ ಇದನ್ನು ಮಾಡ್ತಾಯಿರೋದು,
ರೈತರಿಗೂ. ಹೌದು,
ಹ್ಮ್
ವ್ಯವಸಾಯ ಮಾಡೋದಕ್ಕೆ.
ವ್ಯವಸಾಯ ಮಾಡ್ತಿರೋದು. ಹಂಗಾಗಿ ಅದು ಕಷ್ಟಪಟ್ಟಿದ್ದೇವೆ ಅಂದ್ರೆ ಹೇಳಂಗಿಲ್ಲ. ಈ ನಿಮ್ಮಿಂದ ನಿಜವಾಗ್ಲೂ ಭಾರಿ ಅನುಕೂಲ ಆಗಿದೆ ರೈತರಿಗೆ.
ಇಲ್ಲ, ಖಂಡಿತ ಸರ್.
ಇದನ್ನ ಈ ಪ್ರಾಡಕ್ಟನ್ನು ಇನ್ನೂ ಉತ್ತಮವಾಗಿ ರೈತರು ಬಳಸಲಿ, ಚೆನ್ನಾಗಾಗಲಿ ಅಂತ ನಾನು ರೈತರಿಗೂ ಸಹ ಇದನ್ನು ನಾನು.
ಹೌದು. ಅಲ್ಲ, Golden Soil ಅನ್ನೋದು ರೈತರಿಂದ ರೈತರಿಗೋಸ್ಕರನೇ ಇರುವಂಥ ಒಂದು ಕಂಪನಿ ಆಗೋಗಿದೆ.
ಹೌದು.
ಇವತ್ತು Golden Soil ಮೇಲೆ ರೈತರು ಇಟ್ಟಿರುವಂಥ ಭರವಸೆನ ನಾವು ಉಳಿಸ್ಕೊಳ್ಳೋದು ಬಹಳ ಮಹತ್ತರವಾದ ಜವಾಬ್ದಾರಿ. ಹಂಗಾಗಿ ದಯವಿಟ್ಟು ರೈತರು ಬಳಸೋ ಅಂಥವ್ರು ಕಂಪನಿಗೆ ಕರೆ ಮಾಡಿ ಮಾರ್ಗದರ್ಶನದ ಮೇಲೆ ಬಳಸಿ. ಈಗ ನಿಮ್ಮ ಈಗೇನೋ ಉತ್ಪನ್ನ ತಗೊಂಡ ಏನೋ ಮಾಡ್ದೋ ಅನ್ನೋದಕ್ಕಿಂತ ಯಾವ ಥರ ಬಳಸಬೇಕು, ಯಾವ ಟೈಮಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು, ಪ್ರತಿಯೊಂದು ಮಾಹಿತಿ ತಗೊಂಡು ಬಳಸಿದಾಗ ಈಗ ಮಂಜಪ್ಪ ಸರ್ಗೆ ಅನುಕೂಲ ಆದಂಗೆ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಮಾಡ್ತಾ ಬೇಕಾಬಿಟ್ಟಿ ಮಾಡ್ತಾ ಇರೋಂಥ ಕಂಪ್ನಿ ಅಂತ ದಯವಿಟ್ಟು ತಿಳ್ಕೊಬೇಡಿ. ಮತ್ತು ಏನೋ ಯಾರೋ ಒಬ್ಬರು ರೈತರು ಏನೋ ಒಂದು ಹೇಳಿದ್ರು ಅಲ್ಲ, ರೈತರು ಅವ್ರು ಹೇಳಿದ್ರು 5 ಕಿಲೋಮೀಟ್ರಿಂದ ಬಂದು ಇಲ್ಲಿ ತೋಟ ಮಾಡ್ತಾ ಇರೋದು ಅಂದರೆ ಅವ್ರಿಗೂ ಪ್ರತಿದಿನ ಎಷ್ಟು ಶ್ರಮ ಇರುತ್ತೆ. ಮತ್ತು ಇವತ್ತು ಅವ್ರು ಅಷ್ಟು ಸಂತೋಷವಾಗಿ ಮಾತಾಡ್ತಾ ಇದ್ದಾರೆ ಅಂದರೆ Golden Soil ಉತ್ಪನ್ನ ಬಳಸಿ ಅವ್ರಿಗೆ ಸಂತೋಷ ಆಗಿರೋದಕ್ಕೆ ಮಾತ್ರನೇ ಅವರು ಅಷ್ಟು ಸಂತೋಷವಾಗಿ ಮಾತಾಡೋಕ್ಕಾಗುತ್ತೆ.
ಹೌದು ಹೌದು ಮೇಡಮ್. ಯಾಕಂದ್ರೆ ನಾವು ಈ ಭೂಮಿ ನೋಡ್ತಾ ಇರೋದಕ್ಕೂ ಈಗ 3-4 ವರ್ಷದ ಹಿಂದಿನ ಭೂಮಿಗೂ ಇವತ್ತು ನೋಡ್ತಾ ಇರೋ ಭೂಮಿಗೂ ನಾವು ನೆಮ್ಮದಿಯಾಗಿದೆ ರೀ.
ಹ್ಞೂ
ನಮಗೆ ಇದು ರೀ, ನಮಗೆ ಈ ಭೂಮಿಯಿಂದನೇ ತಾನೇ ನಮಗೆ ಏನೇ ಆದರೂ ಅನ್ನ ಬೆಳ್ಕೊಂಡು ತಿನ್ನೋದು.
ಹೌದು.
ಹೌದು.
ಹಂಗಾಗಿ ನಾವು ಭೂಮಿನೇ ಎಲ್ಲ ಹಾಳು ಮಾಡ್ಕೊಂಡಿದ್ದು ನಾವೇ ತಪ್ಪು ಮಾಡಿದ್ವಿ ಮೇಡಮ್.
ಹ್ಞೂ ಹೌದು, ರಾಸಾಯನಿಕಗಳನ್ನ ಕೊಟ್ಟು.
ನಮ್ಮ ತಪ್ಪಿಂದನೇ ಭೂಮಿ ಹಾಳು ಮಾಡ್ಕೊಂಡಿದ್ವಿ.
ಹೌದು
ರಾಸಾಯನಿಕ, ಕಳೆನಾಶಕ ಅದನ್ನು ನಾವು ಎಲ್ಲರೂ ಸ್ವಲ್ಪ ಅದನ್ನು ದೂರ ಇಡ್ಬೇಕು ಮೇಡಮ್.
ಹೌದು,
ಆದಷ್ಟು ನಾವು ಇದಿಂಥ ಸಾವಯವ ಕೃಷಿಗೆ ಒತ್ತು ಕೊಡಬೇಕು.
ಒತ್ತು ಕೊಡಬೇಕು. ಹೌದು. ಮತ್ತು ಇನ್ನೊಂದು ಏನು ಅಂತಂದರೆ ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದಾಗ ಅದಕ್ಕೆ ಜೀವ ಜಾಸ್ತಿ ಇರುತ್ತೆ, ಜೀವನ ಜಾಸ್ತಿ ಇರುತ್ತೆ.
ಹೌದು
ಮಣ್ಣಿಗೆ ಜೀವವನ್ನು ಸೇರಿಸಿದಾಗ ತೋಟ ಜೀವಂತವಾಗುತ್ತೆ.
ಹೌದು. ಎಲ್ಲ ಪ್ರತಿಯೊಬ್ಬ ರೈತರು ಇದನ್ನು ಅವರೇ ಕೂಡ ಸ್ವತಃ ಉಪಯೋಗಿಸಿ ರಾಸಾಯನಿಕ ಗೊಬ್ಬರಗಳನ್ನು ತ್ಯಜಿಸ್ಬೇಕು.
ಹ್ಞೂ ಹ್ಞೂ
ನಿಮ್ಮ ಈಗ ಉಮೇಶ್ ಅವರು ಮತ್ತು ನೀವು ನೋಡಿ ಇಷ್ಟೆಲ್ಲ ರೈತರಿಗೆ ಮಾಹಿತಿ ಕೊಡ್ತಾಯಿದ್ದೀರಿ.
ಹ್ಞೂ
ಆ ಮಾಹಿತಿಯನ್ನು ಪಡೆದುಕೊಂಡು ಇವರು ಕರೆಕ್ಟಾಗಿ ಟೈಮ್ ಟು ಟೈಮ್ ನಾವು ಮಾಡಿದ್ದೇ ಆದರೆ ರೈತರು 100ಕ್ಕೆ 100 ಕೂಡ ಈ ರೈತರಿಗೆ ಅನುಕೂಲ ಐತಿ.
ಹ್ಞೂ
ಅದನ್ನು ಬಳಸಿ ನೋಡಿ ಆಮೇಲೆ ಹಿಂಗದವ ಹಿಂಗೆ ಬಂದು ತೋಟಕ್ಕೆ ಬಂದಿದ್ರು, ಬಂದು ಕೊಟ್ಟೋದ್ರು.
ಸರಿ, ಈಗ ಒಪ್ಕೊಂಡು. ಹ್ಞೂ ಹ್ಞೂ
35,000 ರೂಪಾಯಿ 40,000 ರೂಪಾಯಿ ಪ್ರಾಡಕ್ಟ್ ತಗಂದೆ ಹಾಕಿದೆ ಮೇಡಮ್.
ಹ್ಞೂ
ಅಷ್ಟು ಗಿಡನೇ ಒಂಥರ ರೋಗ ಬಿದ್ದುಬಿಡ್ತು ಅದಕ್ಕೆ.
ರೋಗ.
ನಾನು ಮನೆಯಾಗೆ ನಮ್ಮ ಅಮ್ಮಗೆ ಹೇಳಿರಲಿಲ್ಲ, ನಮ್ಮ ಮನೆಯವ್ರಿಗೆ ಯಾರಿಗೂ.
ಹ್ಞೂ ಹ್ಞೂ
ಅದನ್ನು ಅನುಭವಿಸಿ ಇನ್ನೂ ಅನಿಸಿ ಅಂತದನ್ನೇ ಅದು ಇದು ಹಾಕ್ಬೇಡಪ್ಪ, ಈಗ ಯಾರ ಹಾಕ್ತಾ ಇದೆಯಲ್ಲ ಅದು ಉಮೇಶ್ ಅವರದ್ದು ಅದೇನು ಆ ಕಂಪ್ನಿದೇ ಹಾಕು ಅಂತ ನಮ್ಮಮ್ಮ ಇನ್ನೂ ಹೇಳ್ತೈತಿ. ಹ್ಞೂನಮ್ಮ, ಅವರೇ ಇವತ್ತು ನಿನ್ನೆಯಿಂದ ನಾನು ವೇಟ್ ಮಾಡ್ತಾಯಿದ್ದೆ, ಬಂದು ಹೋದ್ರೆ ಸಾಕತ್ಲ ನನಗೆ, ಎಷ್ಟೋ ಒಂದು ನಮ್ಮ ನೆಮ್ಮದಿ ಆಕತಿ ಅಂತ.
<laughs> ಹಾಂ
ಹಾಗೆ ನಾನು ಹಾಕಿ ಅಲ್ಲೇ ಅನುಭವಿಸಿದೆ. ನನ್ನಂಥ ನೂರಾರು ರೈತರು ಹಾಕಿದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಬಟ್ ನಮಗೆ ಇವತ್ತು ಉತ್ತಮವಾಗಿ ಕಾಣು ಚೂಪಾಗಿತ್ತು ಅಂದ್ರೆ ಮೇಡಮ್ ತಲೆ ಎಲ್ಲ ರೋಗ ಕೆಂಪಾಗಿತ್ತು ಅಷ್ಟು ತೋಟಕ್ಕೆ ತೋಟನೇ.
ಹಾಂ ಹಾಂ ಹ್ಞೂ ಹೌದು
ನಾವು ಎಷ್ಟೇ ನೀರು ಬಿಟ್ಟರು, ಎಷ್ಟೇ ಸಗಣಿ ಗೊಬ್ಬರ ಅದು ಇದು ನಾನು ಪ್ರತಿ ವರ್ಷವೂ ಮಾಡ್ತಾಯಿದ್ದೆ ಮೇಡಮ್.
ಹೌದು.
ಆದರೆ ಈ ಭೂಮಿ ಆ ಮಟ್ಟಕ್ಕೆ ಇರಲೇ ಇಲ್ಲ.
ಇರಲಿಲ್ಲ.
ಭೂಮಿ ಆಮೇಲೆ ಗಿಡ ಎಲ್ಲ ಚೂಪಾಗಿ ತಲೆ ಹೋಗ್ತಾ ಇದ್ವು, ರೋಗ ಬಿದ್ದು ಇಡೀ ತೋಟಕ್ಕೆ ತೋಟನೇ.
ಹ್ಮ್ ಹ್ಮ್
ಈಗ ಛತ್ರಿ ಆಗಿದೆ.
ಈಗ ನೋಡ್ರಿ ಸಮೃದ್ಧವಾಗಿ ಹಂಗೆ ಗಿಡಿ ಗರಿ ಗರಿನೇ ಎಷ್ಟು ವಿಶಾಲವಾಗಿ.
ಈಗ ನೋಡಿ ಕೊಡೆ
12 ಅಡಿ ಆಗುತ್ತಾ? ಹಿಂಗೆ ಕ್ರಾಸ್ ಬಂದರೆ ಜಿಗ್ಜ್ಯಾಗು
ಅಲ್ಲ ಸರ್, 8 9 8 ಹಿಂಗೆ 8 ಸರ್.
ಹಿಂಗೆ 8.
ಈಗ 8 ಅಡಿ 8.5 ಇಟ್ಟಿದ್ದೇವೆ ನಾವು.
ಹಿಂಗೆ ಹಿಂಗೆ. ಹ್ಮ್
ಹಾಂ
ಈಗೆಲ್ಲ ಕೂಡೈತಿ ಅಂದ್ರೆ 8 ಸಾಲು ಕೂಡೈತಿ ಅಂದರೆ
ಹಾಂ
ಹ್ಮ್
8 ಹಿಂಗೆ ಹಿಂಗೆ ಮೂಲಿಂದ ಮೂಲಿಗೆ ಆದ್ರೆ 11 ಅಡಿ ಬರುತ್ತೆ.
11 ಅಡಿ ಬರುತ್ತೆ. ಒಂದು 10 ಅಡಿ ಇದೆಯಾ ಇದು?
9.5 10 ಅಡಿ ಇದೆ ನೋಡಿ.
ಈ ಗಿಡಕ್ಕೆ ಹಿಡ್ಕೊಂಬಿಡಿ ನೋಡೋಣ, ಕ್ರಾಸ್ ಆಗ್ತದ.
ಅದು ಕೂಡಿ ಅಲ್ಲೇ ಮುಂದ್ಕೋಬೇಕಾಗ್ತದೆ ನೋಡಿ ಸರ್. ಇನ್ನೂ ಇತ್ಲ 1.5 ಅಡಿ ಇತ್ಲ ಜಾಸ್ತಿ ಇದೆ.
ಹ್ಞೂ ಹ್ಞೂ
8.5 9 8.5 ಒಂದು 2 ಅನ್ನ 10.5 ಅಡಿ ಆಯ್ತು.
8.5.
10.5 ಅಡಿ ಆಯಿತು. ಇದು ಹೆಲ್ತಿ
ಬಿಡಿ ಸರ್, ಇನ್ನೂ ಮಾಡಿ
ಗೊನೆ ತೋರಿಸಿ
ಇವತ್ತು ಸಮೃದ್ಧವಾಗಿ ನೆಮ್ಮದಿಯಾಗದಾನೆ ಭೂಮಿ.
ನೆಮ್ಮದಿಯಾಗಿದ್ದೀರ,
ಮತ್ತು ಅಷ್ಟು ಹಾಳಾಗಿತ್ರಿ ಮೇಡಮ್, ನಾವು ಹಾಳು ಮಾಡ್ಕೊಂಡಿದ್ವಿ ನಾವೇ.
ಮಾಡ್ಕೊಂಡಿದ್ರಿ. ಅಲ್ಲ, ನನಗಂತೂ ನಿಜವಾಗ್ಲೂ ಹೋದ್ಸಲ ಬಂದಾಗ ಯಾಕೆಂದ್ರೆ ನನಗೆ ಅಲ್ಲಿ ನಿಂತಿದ್ರೆ ಬೆವರ್ತಾ ಇದ್ದು ಸಿಕ್ಕಾಪಟ್ಟೆ ಇದು ಒಂಥರ ಹೀಟು.
ಯಾವ್ದ್ರಿ ಅಷ್ಟು ಭೂಮಿ ನೀಟು ನೀಟು ನೆಮ್ಮದಿಯಾಗಿರ್ಬೋದು.
ಈಗ ನೋಡ್ರಿ ಆರಾಮಾಗಿ ತಂಪಾಗಿದೆ.
ಗಿಡ ಎಲ್ಲ ಕೂಡಿಬಿಡ್ತು ನೋಡ್ರಿ ಮೇಡಮ್, ತಲೆ ಎಲ್ಲ ಕೂಡಿ.
ಅದ್ರಲ್ಲೂ ಹೋದ್ಸಲ ಮಳೆ ಚೆನ್ನಾಗಾಗಿತ್ತು ಸರ್, ಮಳೆ ಚೆನ್ನಾಗಾಗಿತ್ತು.
ಆದರೂ ಇರಲಿಲ್ಲ, ಸುದರ್ಶನಕ್ಕೆ ಬೇಕಾಯ್ತಲ್ರಿ ಮೇಡಮ್ ನಿಮ್ಮ ಪ್ರಾಡಕ್ಟ್.
ಆದ್ರೂ ನಾವು ಹ್ಮ್
ಭೂಮಿ ಈಗ ನೋಡಿ, ಈಗ ಎರಡನೇ ವರ್ಷಕ್ಕೆ ಕಾಲಿಟ್ಟಿದಾವ, ಎಷ್ಟೋ ನೆಮ್ಮದಿಯಾಗಿ ಗಿಡ ಚೇತ್.
ಹ್ಮ್
ಗರ್ಭಿಣಿ ತಾಯಿ ಹೆಂಗಿರ್ತಾಳೆ ಅಥವಾ ಸಮೃದ್ಧವಾಗಿ ಒಳ್ಳೆ ಆಹಾರ ತಿಂದ ತಾಯಿ ಹೆಂಗಿರ್ತಾಳೆ ಅನ್ನೋದಕ್ಕೆ ಈ ಉತ್ತಮವಾಗಿರೋದಕ್ಕೆ ಈ ಅಲೆ ಮತ್ತೆ ಗರ್ಭ ಸ್ಟಾರ್ಟ್ ಆಗ್ತೈತೆ ನೋಡಿ.
ಹಾ ಸ್ಟಾರ್ಟ್ ಆಗ್ತಾ ಇದೆ.
ಅಲ್ವಾ?
ಎಲ್ಲದ್ರಲ್ಲೂ ಆಲೆ ಎರಡೆರಡು ಕಾಣಿಸ್ತೈತೆ. ಈ ಕಡೆ ಮುಖ ಒಂದು, ಆ ಕಡೆ ಮುಖ ಒಂದು, ಈ ಕಡೆ ಮುಖ ಒಂದು, ಆ ಕಡೆ ಮುಖ ಒಂದು.
ಹೌದು ಹೌದು
ಎಷ್ಟು ಕ್ಲಾರಿಟಿಯಾಗಿ ಕಾಣಿಸುತ್ತೆ ನೋಡಿ ಸರ್ ಅಲ್ಲಿ.
ನೋಡಿ, ಇಲ್ಲಿ ಅಲೆ ಒಂದು ಅಲೆ ಅಲೆ ಬಿಡ್ತಾ ಇನ್ನೂ ಅಡಿಕೆನೇ ಕೊಯ್ದಿಲ್ಲ, ಅಲೆ ಅಲೆ ಒಂದು ಕಳಿಸ್ತಾ ಇದೆ ನೋಡಿ.
ಒಂಬಳೆ ಹೊಡೆದಿದ್ದಾವೆ ಆಗಲೇ ಅಲ್ಲೇ.
ಮುಂಬಳಿದು ಹಿಂಗೆ ಉತ್ತಮ ಪ್ರಾಡಕ್ಟ್ ಕೊಡ್ತಾ ಇದ್ದೀರಿ,
ಹಾ
ಕೊಡ್ತೀವಿ ಸರ್.
ರೈತರಿಗೆ ನಿಮ್ಮಿಂದ ಅನುಕೂಲ ಆಗಲಿ, ಎಲ್ಲ ರೈತರು ಬೆಳೀಲಿ ಅಂತ ನಾವು.
ಖಂಡಿತ. ನಾನು ನಿಜವಾಗ್ಲೂ
Golden Soil ರೈತರ ಕಂಪ್ನಿ ಸರ್.
ಹಾಂ ಸರ್,
ಅಲ್ಲ ರೈತರ
ಅದೇ ಆಗಬೇಕು ಅನ್ನೋ ನಮ್ಮ ಆಸೆ ಇರೋದು.
ಹೌದು ಸರ್. ನೀವು ದುಡ್ಡು ಎಷ್ಟೇ ದುಡೀರಿ, ನಿಮಗೆ ದುಡ್ಡು ಅದು ನೀವೇನೇ ಮಾಡಿರಿ, ಆದರೆ ರೈತರಿಗೆ ಅನುಕೂಲ ಆಗಂಗೆ ಮಾಡಿಕೊಡ್ತಿರಲ್ಲ, ಅದು ನಿಮಗೆ ರೈತರ ಆಶೀರ್ವಾದ ಇದ್ದೇ ಇರುತ್ತೆ ನೋಡಿ.
ಹಾಂ, ಅದು ಬರಲ್ಲ ಲೆಕ್ಕಕ್ಕೆ. ಆಗಲಿ ಆಗಲಿ ಸರ್. ಈಗ ಸತತವಾಗಿ 3ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ.
ಖಂಡಿತ.
ಹಾಂ,
ಹೋದ ವರ್ಷ ನೀವು
ಅಲ್ಲ, ಈಗ ಎಷ್ಟೋ ವರ್ಷಗಳು
ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ಅಂದ್ರೆ ಸರ್, ಒಂದು ವರ್ಷ ಪ್ರಾಜೆಕ್ಟ್ ಇನ್ನು ನಾವು ಸ್ಟಾರ್ಟ್ ಅಷ್ಟೇ, ಅದು ಹೋದ ವರ್ಷದ್ದು.
3 ವರ್ಷ ಕಳೀತಾ ಬಂತು. ಹೌದು,
ಈಗ ಮತ್ತೆ ಸ್ಟಾರ್ಟ್ ಮಾಡಿದೇವಲ್ಲ, ಇದು ಮುಂದಕ್ಕೆ ನೀವು ನೋಡಬೇಕು, ಅದು ಉತ್ತಮ
ಈಗ ಹೋದ ವರ್ಷ ನಿಮಗೆ ರಿಸಲ್ಟು ಡಬಲ್ಗಿಂತ ಮೇಲೆ ಬಂತು.
ಜಾಸ್ತಿ ಆಗಿದೆ.
ಎರಡನೇ ವರ್ಷ ನಾವು ನಿಮ್ಮ ತೋಟಕ್ಕೆ ಬಂದಿದ್ದೀವಿ ಅಂದರೆ ರಿಸಲ್ಟ್ ಬಂದಿರೋದಕ್ಕೆ ಬಂದಿದ್ದೀವಿ, ಇಲ್ಲಾಂದರೆ ನಿಮ್ಮ ಮುಂದೆ ಬರೋಕ್ಕಾಗ್ತಿತ್ತಾ?
ಹೌದು ಸರ್, ನಾವಿಲ್ಲಿ ಬರೋದಲ್ಲ, ನಾನು ಅವತ್ತೇ ನಿಮ್ಮ ಪ್ರಾಡಕ್ಟ್ ಬಿಟ್ಟಿರ್ತಿದ್ದೆ, ಬಳಸ್ತಾ ಇರಲಿಲ್ಲ, ಮತ್ತೆ ಯಾವುದೋ ಒಂದು ಕಂಪ್ನಿ.
<laughs> ಬಿಟ್ಟಿರ್ತಿದ್ವಿ, ಬಳಸ್ತಾ ಇರಲಿಲ್ಲ. ಖಂಡಿತ ಹೌದು
ಹಾ
ಆದರೆ ಇವತ್ತು ನೋಡ್ರಿ, ನನಗೆ ಎಲ್ಲದಕ್ಕಿಂತ ಮುಖ್ಯ ಬೆಳೆದೇ ಈಗ ಬೆಳೆದಾದ್ರೆ ಭೂಮಿ ಕಾಪಾಡ್ಕೊಂಡಲ್ಲ ಇವತ್ತು ನನಗೆ ನೆಮ್ಮದಿ ಇದೆ.
ಹೌದು ಸರ್,
ನೆಮ್ಮದಿ ಇದೆ. ಅಲ್ಲ,
ನೆಮ್ಮದಿ ಇದೆ ಸರ್.
ಹೌದು
ಮನ್ಸಿಗೆ ನಾವು ಎಷ್ಟೇ ಸಂಪಾದನೆ ಮಾಡಲಿ, ನಾವು ತಿನ್ನೋದು ಮೂರೊತ್ತು ಅನ್ನ.
ಅಷ್ಟೇನೆ, ಅನ್ನ ಬಿಟ್ಟರೆ ನಾವು ಇನ್ನೇನು ಚಿನ್ನ ತಿನ್ನೋದಕ್ಕಾಗಲ್ಲ.
ಹೌದ್ರಿ ಮೇಡಮ್.
ನಾವು ಎಷ್ಟೇ ಲಕ್ಷ ದುಡೀಲಿ, ಎಷ್ಟೇ ಕೋಟಿ ದುಡೀಲಿ, ಮನಸ್ಸಿಗೆ ಒಂದು ನೆಮ್ಮದಿ ಇರಬೇಕು.
ಅದು ದುಡಿದ್ರು.
ನಾವು ತಿಂದ ಅನ್ನ ಕಣ್ತುಂಬ ನಿದ್ದೆ ಮಾಡಿದ್ರೇ ನೆಮ್ಮದಿ ಸಿಗೋದು.
ಹೌದ್ರಿ ಮೇಡಮ್, ಖಂಡಿತ ಅದು.
ಆ ನೆಮ್ಮದಿ ಸದಾಕಾಲ ನಮಗೆ ಸಿಗಬೇಕು ಅಂದರೆ ನಮ್ಮ ಮನಸ್ಸು ಸಂತುಷ್ಟವಾಗಿ ನಾವು ಮಾಡೋ ಕೆಲಸ ಪರ್ಫೆಕ್ಟಾಗಿದೆ ಅಂತ ನಮ್ಮ ಮನ್ಸಿಗೆ ಅನಿಸ್ಬೇಕು.
ಹೌದು, ಖಂಡಿತ ಮೇಡಮ್. ಯಾಕಂದ್ರೆ ನಾವು ಭೂಮಿಗೆ ಏನು ನಾವು ನಮ್ಮಿಂದ ಏನು ಕೊಡೋಕ್ಕೆ ಸಾಧ್ಯ ಐತ್ರಿ?
ಹೌದು, ಅಷ್ಟೇ. ಏನಿಲ್ಲ ಸರ್, ಅದರಿಂದ ನಾವೆಲ್ಲ ಪಡ್ಕೊಂತೀವಿ, ಆದರೆ ಅದನ್ನು ಜೀವಂತವಾಗಿ ಇರ್ಸೋದೇ ನಮಗೆ
ಹ್ಞೂ ಹೌದು, ನಾವು ಅಷ್ಟು ಮಾಡ್ಕೊಂತ ಹೋದ್ರೆ ಸಾಕು.
ಸಾಕು. ನೋಡಿದ್ರಲ್ಲ ರೈತ ಬಂದವರೇ, ಮಾತಾಡ್ತಾ ಮಾತಾಡ್ತಾ ಮಂಜಪ್ಪ ಸರ್ನ ಪರಿಚಯ ಮಾಡ್ಸೋದೆ ಮರ್ತೋಗ್ಬಿಟ್ಟೆ. ಯಾಕೆಂದರೆ ಹೋದ ವರ್ಷ ಬಂದಿದ್ದ ಒಂದು ಆತ್ಮೀಯತೆ ಇತ್ತು. ಮಂಜಪ್ಪ ಸರ್ ಹೋದ ವರ್ಷ ನಮಗೆ ಹೊಸ ಪರಿಚಯ. ಈ ವರ್ಷ ಬಹಳ ಇನ್ನೂ ನಾವು ವರ್ಷದಿಂದ ವರ್ಷಕ್ಕೆ ರೈತರ ಜೊತೆ ನಮ್ಗೆ ಆತ್ಮೀಯತೆ ಜಾಸ್ತಿ ಆಗ್ತಾ ಇದೆ. ನಾವೊಂದು ಕುಟುಂಬನೇ, Golden Soil ಕುಟುಂಬನೇ ಆಗಿದೆ ಅಂತಲೇ ಹೇಳಬೇಕು. ಯಾರು ಮಾರಾಟಗಾರರಲ್ಲ, ನಮ್ಮಿಂದ ಅವ್ರಿಗೇನು ಅನುಕೂಲ ಇಲ್ಲ.
ಹ್ಞೂ ಹೌದು.
ಇನ್ನು ರೈತರ ಅಷ್ಟು ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ತಾರೆ ಅಂದರೆ ನಮ್ಗೆ ಬಹಳ ಖುಷಿ ಆಯಿತು. ಮತ್ತು ಇದು ನಾವು ರೈತರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಮ್ಮ ಮೇಡಮರೇ, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ, ಬೆನಕನಹಳ್ಳಿ ಗ್ರಾಮ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಹ್ಞೂ ಹ್ಞೂ ದಾವಣಗೆರೆ.